ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗೆ ವಿಜಯಕುಮಾರ್ ಕೌಡಿಯಾಳೆ ಅವರಂತಹ ವ್ಯಕ್ತಿಗಳ ಅಗತ್ಯವಿದೆ: ಮಾಜಿ ಸಚಿವ ಹೆಚ್. ಆಂಜನೇಯ. ಸಮಾಜದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ವಿಜಯಕುಮಾರ್ ಕೌಡಿಯಾಳೆ ಅವರಂತಹ ನಾಯಕರ ಅಗತ್ಯವಿದೆ ಎಂದು ಮಾಜಿ ಸಚಿವ ಹೆಚ್. ಆಂಜನೇಯ ಅವರು ಅಭಿಪ್ರಾಯಪಟ್ಟರು. ಪಟ್ಟಣದ ಹೊರವಲಯದ ಲಾಲ್ಧರಿ ಬಳಿಯ ಯರ್ಬಾಗ್ ಕ್ರಾಸ್ ಬಳಿ ಇರುವ ಆದಿತ್ಯ ರೆಸಾರ್ಟ್ನಲ್ಲಿ ವಿಜಯಕುಮಾರ್ ಕೌಡಿಯಾಳೆ ಅವರ ನೇತೃತ್ವದಲ್ಲಿ ಆಯೋಜಿಸಿದ್ದ ಕರ್ನಾಟಕ ಮಾದಾರ ಮಹಾಸಭಾ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಆಹಾರ ಮತ್ತು ನಾಗರಿಕ ಸರಬರಾಜು ಖಾತೆ ಸಚಿವ ಕೆಎಚ್ ಮುನಿಯಪ್ಪ, ಮಾಜಿ ಸಂಸದ ಚಂದ್ರಪ್ಪ, ಮಹಾಸಭಾದ ಕಾರ್ಯಕ್ರಮ ಸಂಯೋಜಕ ಅಶೋಕರಾಜ್ ಕಟ್ಟಿ, ಪ್ರಮುಖರಾದ ಪ್ರಭುರಾವ್ ತಳಮಡಗಿ, ಜಿಲ್ಲಾ ಮುಖಂಡರಾದ ಚಂದ್ರಕಾಂತ್ ಹಿಪ್ಪಳಗಾಂವ್, ಮಾದಿಗ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಅಧ್ಯಕ್ಷ ಸುಮಂತ್ ಕಟ್ಟಿಮನಿ, ರಾಕೇಶ್ ಕೌಡಿಯಾಳ್, ಪರಮೇಶ್ವರ್ ಕಾಳಮದರ್ಗಿ, ದತ್ತು ಮುದ್ನಾಳ್, ಜಯರಾಜ್ ವೈದ್ಯ, ಪಪ್ಪುರಾಜ್ ಚತುರೆ, ಸುಭಾಷ್ ವೈದ್ಯ, ಶ್ರೀನಿವಾಸ್ ಕಟ್ಟಿಮನಿ, ಮನೋಜ್ ಚೀನ್ಕೇರಿ, ಕಾಶಿನಾಥ್ ಸೋನಿ, ರಾಜು ಹಳ್ಳಿಕೇಡ್, ಸರ್ಜನ್ ರಾಜು ಸೇರಿದಂತೆ ಇನ್ನೂ ಅನೇಕರು ಈ ಸಂದರ್ಭಕ್ಕೆ ಸಾಕ್ಷಿಯಾದರು.
ಮಾಜಿ ವರ್ಕಿಂಗ್ ಪ್ರೆಸಿಡೆಂಟ್ ಕೂಡ ಆಗಿ ಸೇವೆ ಸಲ್ಲಿಸಿರುವ ಶ್ರೀ ಬಿ.ಎಂ. ಚಂದ್ರಪ್ಪನವರೇ, ನಮ್ಮ ಇಲ್ಲಿ ಅವರ ಆರೋಗ್ಯ ಸರಿ ಇಲ್ಲದೆ ಇದ್ರಿಂದ ಅವರು ಶಾಸಕರಾಗಕ್ಕೆ ಆಗಲಿಲ್ಲ. ಆರೋಗ್ಯ ಇದ್ದಿದ್ರೆ ಖಂಡಿತವಾಗಿ ಕೂಡ ವಿಜಯ್ ಕುಮಾರ್ ಅವರು ಅವರದಿಂದ ಶಾಸಕರಾಗಿ ಆಯ್ಕೆ ಆಗ್ತಾ ಇದ್ರು. ನಾನು ಹೇಳಿದ್ದೆ, ಆಪರೇಷನ್ ಗಿಪರೇಷನ್ ಏನೋ ಮಾಡಿಸಿ ಹಂಗೆ ಇರಪ್ಪ ಅಂತ ಹೇಳಿದ್ದೆ. ಇಲ್ಲ, ಡಾಕ್ಟರ್ ಹೇಳ್ಬಿಟ್ಟಿದ್ದಾರೆ, ನಾನು ಆಪರೇಷನ್ ಮಾಡಿಸೋ ಸರಿ ಹೋಗ್ತೀನಿ ಅಂದ. ನೋಡಪ್ಪ, ಸರಿಯಾದ ಹತ್ರ ಮಾಡಿಸು ಅಂತ ಹೇಳಿದೆ. ಆದ್ರೆ ಯಾರು ಮಾಡಿದ್ರೆ ಗೊತ್ತಾಗಿಲ್ಲ. ಪಾಪ ಅವ್ರು ಮತ್ತು ನಾಲ್ಕು ಗಾಲಿಯಲ್ಲಿ ಕೂತ್ಕೊಂಡು ಮಾಡಿದ್ದಾರೆ. ಅದು ಕೂತ್ಕೊಂಡಿದ್ರು ಕೂಡ ಸುಮ್ಮನೆ ಇರಲ್ಲ ಜೀವ. ಬೆಂಗಳೂರಿಗೆ ಕರೆದ್ರೆ ಬೆಂಗಳೂರು, ಚಿತ್ರದುರ್ಗ ಕರೆದ್ರೆ ಚಿತ್ರದುರ್ಗ, ಎಲ್ಲಿ ಮಾದಿಗರ ಸಭೆ ನಡೀತಾ ಅಲ್ಲಿ ಓಡ್ ಬಂದ್ಬಿಡ್ತಾರೆ ಪಾಪ. ಅಷ್ಟೊಂದು ಉತ್ಸಾಹ, ಕಳಕಳಿ ಇರ್ತಕ್ಕಂಥ ನಮ್ಮ ಸಮುದಾಯದ ಒಬ್ಬ ನಮ್ಮೆಲ್ಲರ ಪ್ರೀತಿಯ ನಾಯಕರು ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗಲಾರ್ದು ಅಂತ ವಿಜಯ್ ಕುಮಾರ್ ಅವರೇ. ಮತ್ತೊಬ್ಬ ನಮ್ಮ ಜಿ ರಾಮಕೃಷ್ಣರವರು, ಈ ಭಾಗದಲ್ಲಿ ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥವ್ರು, ರಾಜ್ಯದಲ್ಲೇ ಹೆಸರು ಮಾಡಿರ್ತಕ್ಕಂಥ ಜಿ ರಾಮಕೃಷ್ಣ ಅವರ ಪುತ್ರರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಕೂಡ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಅವರು ಕೂಡ ಅವಕಾಶ ವಂಚಿತರಾದ್ರು ಅವರು. ಆದರೂ ವಿಚಲಿತರಾಗದೆ ಅಲ್ಲಿ ಸ್ವಲ್ಪ ಪಾಠ ಕಲಿಸಿ ಈಗ ಗಮನ ಸೆಳೆದಿದ್ದಾರೆ. ಮುಂದೆ ಅವರಿಗೆ ಒಳ್ಳೆ ಭವಿಷ್ಯ ಇದೆ ಅಂತ ನಾಯಕರಾಗಿರ್ತಕ್ಕಂಥ ವಿಜಯಕುಮಾರ್ ರಾಮಕೃಷ್ಣರವರೇ ಮತ್ತು ಇಲ್ಲಿನ ಜಿಲ್ಲೆಯ ಮುಖಂಡರುಗಳಾಗಿರ್ತಕ್ಕಂಥ ನಮ್ಮ ಚಂದ್ರಕಾಂತ್ ಹಿಪ್ಪಳಗಾಂವ್ರವರೇ, ನಮ್ಮ ಗೋಡೆಯವರೇ ಮತ್ತು ರಮೇಶ್ ಕಟ್ಟಿಮನಿ ಅವರೇ, ಬಂಬರ್ಗಿ ಅವರೇ, ಏನು ಬೊಂಬ ಎಂತದ ನಿಂದು, ಬಂಬಳಗಿ ಅವರೇ, ಬಹಳ ಜನ ಇದ್ದಾರೆ. ಮೇಲೆ ಉಪಸ್ಥಿತರು ನಮ್ಮ ಪ್ರಭು ಇದ್ದಾರೆ, ಮತ್ತೆ ಎಲ್ಲ ನಾಯಕರು ಕೂಡ ಇದ್ದಾರೆ. ನಮ್ಮ ಜೊತೆಯಲ್ಲಿ ಬಂದಿರತಕ್ಕಂಥ ನಮ್ಮ ಮಾಧವ ಮಹಾಸಭಾದ ಮುಖಂಡಗಳಾಗಿರ್ತಕ್ಕಂತಹ ಶಿವಪ್ಪನವರಿದ್ದಾರೆ, ವಿಶ್ವನಾಥ್ ಅವರಿದ್ದಾರೆ, ಪುರುಷೋತ್ತಮರು, ಏ ಎದ್ದೇಳು. ಇವರು ಪುರುಷೋತ್ತಮ ಅವರು.